ಎಸ್, ಸೋಮವಾರದಿಂದ ರಾತ್ರಿ ಒಂಬತ್ತುವರೆಗೆ ನಾನಿನ್ನ ಬಿಡಲಾರೆ ಸೀರಿಯಲ್ ಬರ್ತಾ ಇದೆ ಜೀ ಕನ್ನಡ ವಾಹಿನಿಯಲ್ಲಿ. ಸೊ ಈಗಾಗಲೇ ಪ್ರೋಮೋ ದೊಡ್ಡ ಮಟ್ಟದಲ್ಲಿ ಸೌಂಡ್ ಆಗಿದೆ, ಲಕ್ಷ ಲಕ್ಷ ಜನ ಅದನ್ನು ನೋಡಿ ಒಳ್ಳೆ ಕಾಮೆಂಟ್ಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಇವತ್ತು ನನ್ನ ಜೊತೆ ನಾನಿನ್ನ ಬಿಡಲಾರೆ ಸೀರಿಯಲ್ ತಂಡ ಇದೆ. ರಿಷಿಕಾ ಅವರು ಇಲ್ಲಿ ದುರ್ಗಾ ಪಾತ್ರದಲ್ಲಿ ನಮ್ಮನ್ನ ಭರ್ಜರಿಯಾಗಿ ರಂಜಿಸೋದಕ್ಕೆ ಬರ್ತಾ ಇದ್ದಾರೆ. ನನ್ನ ಜೊತೆ ಇದೀಗ ದುರ್ಗಾ ಅಲಿಯಾಸ್ ರಿಷಿಕಾ, ರಿಷಿಕಾ ಅಲಿಯಾಸ್ ದುರ್ಗಾ ಅವರು ಇದ್ದಾರೆ. ಅವ್ರು ಮಾತಾಡಿಸ್ತಾ ಹೋಗ್ತೀನಿ. ಹೇಗಿದ್ದೀರಾ ದುರ್ಗಾ ಅವರೇ?
ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಕೂಡ ಸೂಪರ್ ಆಗಿದ್ದೀನಿ. ನಿಮ್ಮ ಕಾಸ್ಟ್ಯೂಮ್ ಎಲ್ಲ ನೋಡ್ತಾ ಇದ್ರೆ ನಂಗೆ ಅನಿಸ್ತಾ ಇದೆ ಹಳ್ಳಿ ಹುಡುಗಿ ಪಾತ್ರ ಇರಬಹುದು ಮೇ ಬಿ ಅಂತ ಹೇಳಿ, ಸಿಟಿಗೆ ಏನಾದ್ರು ಎಂಟ್ರಿ ಕೊಡ್ಬಹುದೇನೋ, ಸಿಟಿಯಲ್ಲಿ ಒಬ್ಬ ಒಬ್ಬ ದೊಡ್ಡ ಮನೆಗೆ ಎಂಟ್ರಿ ಕೊಡಬಹುದೇನೋ ಅಂತ ನಾನು ಊಹೆ ಮಾಡ್ಕೊಳ್ತಾ ಇದ್ದೀನಿ. ಹೇಗಿರುತ್ತೆ ನಿಮ್ಮ ಪಾತ್ರ ಈ ಸೀರಿಯಲ್ನಲ್ಲಿ ಅಂತ?
ಈ ಪಾತ್ರ ಬಂದು ಒಂದು ಸ್ಟ್ರಾಂಗ್ ಹುಡುಗಿ ಆ್ಯಕ್ಚುಲಿ. ಮನೇಲಿ ಒಂಥರ ಸೈಲೆಂಟ್ ಆಗಿರ್ಬೋದು, ಆಚೆಗಡೆ ವೈಲೆಂಟ್ ಆಗಿ, ಎಲ್ಲೆಲ್ಲಿ ವಾಯ್ಸ್ ರೈಸ್ ಮಾಡಬೇಕು ಅಲ್ಲಲ್ಲಿ ವಾಯ್ಸ್ ರೈಸ್ ಮಾಡ್ತಾಳೆ. ಬೇರೆ ಟೈಮಲ್ಲಿ ಹೇಗಿರ್ಬೇಕು ಹಾಗಿರ್ತಾಳೆ. ಒಂದು ಈಸಿ ಗೋಯಿಂಗ್, ಎಲ್ಲ ಎಲ್ಲ ಥರ ಎಮೋಷನ್ಸ್ ಇರೋ ಥರ ಪಾತ್ರ ಎಕ್ಸ್ಪ್ಲೋರ್ ಮಾಡೋಕ್ಕೆ ತುಂಬ ಒಳ್ಳೆ ಪಾತ್ರ ಆ್ಯಕ್ಚುಲಿ ಒಬ್ಬ ಆ್ಯಕ್ಟ್ರೆಸ್ ಆಗಿರ್ಬೋದು. I am happy about it.
Okay, ಈ ಒಂದು ಅವಕಾಶ ಸಿಕ್ಕಂಥ ಸಂದರ್ಭದಲ್ಲಿ ಎಷ್ಟು ಖುಷಿ ಆಯಿತು ನಿಮಗೆ ಅಂತ ಹೇಳಿ? ಅದು ಕೂಡ ಈಗ ಒಬ್ಬರು ಆತ್ಮ ಆಗಿರ್ತಾರೆ, ಆ ಇಡೀ ಮನೆಯನ್ನು ಮೇ ಬಿ ನೀವು ನಿಭಾಯಿಸಬಹುದು ಅನ್ನೋದೊಂದು ಕಲ್ಪನೆ. ಈ ಪಾತ್ರ ಸಿಕ್ಕಂಥ ಸಂದರ್ಭದಲ್ಲಿ ಈ ಥರ ಅವಕಾಶ ಇದೆ ಅಂದಾಗ ಎಷ್ಟು ಖುಷಿ ಆಯ್ತು ನಿಮಗೆ?
ಆ್ಯಕ್ಚುಲಿ ಪಾತ್ರ ಅನ್ನೋದಕ್ಕಿಂತ ಚಾನಲಲ್ಲಿ ಲೈಕ್ ಝೀ ಅಂತ ಒಂದು ಹೆಸರು ಕೇಳಿದ್ರೇ ಒಂದು ವೈಬ್ರೇಷನ್ಸ್ ಬಂದ್ಬಿಡುತ್ತೆ. ಯಾರಿಗೇ ಆಗಲಿ, ಎಂಥ ಆರ್ಟಿಸ್ಟ್ಗೆ ಆಗಲಿ, ಝೀಯಲ್ಲಿ ವರ್ಕ್ ಮಾಡಬೇಕು ಅಂದರೆ ಅದೊಂದು ಡ್ರೀಮ್ ಅದು ಆ್ಯಕ್ಚುಲಿ. Because ಈ ಚಾನಲಲ್ಲಿ ಬಂದರೆ ನಾವು ಎಲ್ಲರ ಮನೇಲೂ ಕಾಣಿಸ್ಕೋತೀವಿ ಆ್ಯಂಡ್ ಎಲ್ಲರಿಗೂ ಗೊತ್ತಾಗ್ತೀವಿ, ಲೈಕ್ ಆ ಥರದ್ದು. ಆ್ಯಂಡ್ ಮೋರ್ ಓವರ್ ಅದಕ್ಕಿಂತ ಹೆಚ್ಚಾಗಿ ಪಾತ್ರ ಕ್ರೇಜಿ ಪಾತ್ರ ಮಾತ್ರ, ಲೈಕ್ ಎಲ್ಲ ಥರ ಎಕ್ಸ್ಪ್ಲೋರ್ ಮಾಡೋಕ್ಕೆ ನಂಗೆ ಅವಕಾಶ ಸಿಕ್ಕಿದೆ. ಯಾವಾಗ ಈ ಪಾತ್ರನ ನಾನು ಮಾಡ್ತೀನಿ ಅಂತ ಹೇಳಿದಾಗ, ನಾನು ಆ್ಯಕ್ಚುಲಿ ಇದಕ್ಕೆ ನನಗೆ ವರ್ಕ್ಶಾಪ್ ಸಿಗಲಿಲ್ಲ, ಸೊ ನಾನು ಡೈರೆಕ್ಟ್ ಸೆಟ್ಟಿಗೆ ಹೋಗಬೇಕಾಯ್ತು. ಸೊ ಅವಾಗ ನನಗೆ ಡೈರೆಕ್ಟರ್ಸ್ ಕುತ್ಕೊಂಡು ಎಕ್ಸ್ಪ್ಲೈನ್ ಮಾಡುವಾಗ I was like I was so lucky to perform this character ಅಂತ ಅನ್ಸುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರೋ ಕ್ಯಾರೆಕ್ಟರು, ಎಲ್ಲರಿಗೂ ಕನೆಕ್ಟ್ ಆಗ್ತೀನಿ. ಯಾ,
ಓಕೆ, ಪೇರೆಂಟ್ಸ್ ಯಾವ ರೀತಿ ಎಂಜಾಯ್ ಮಾಡ್ತಾರೆ?
ಅದು ಆ್ಯಕ್ಚುಲಿ ಲೈಕ್ ಎಲ್ಲರದ್ದು ಇದ್ದಿದೆ ಅಲ್ಲ, ಲೈಕ್ ಆ ಥರ ಅವ್ರಿಗೆ ನನಗೆ ಎರಡು ವರ್ಷದಿಂದ ಕನಸಿತ್ತು ಲೈಕ್ ಮೇಯ್ನ್ ಲೀಡಾಗಿ ನಾನು ಕಾಣಿಸ್ಕೋಬೇಕು ಅಂತ. ಸೊ ಮನೇಲಿ ತುಂಬ ಖುಷಿಯಾಗಿದ್ದಾರೆ, everybody is happy.
okay Okay nine ತರ್ಟಿಗೆ ಬರ್ತಾ ಇದ್ದೀರಾ. ಸೊ ಸೋಮವಾರದಿಂದ ನಾವೆಲ್ಲರೂ ಕೂಡ ತುಂಬಾ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದೀರಿ. ಜನರಿಗೆ ಹೇಳಿ ನಾವು ಬರ್ತಾ ಇದ್ದೀವಿ, ಮಿಸ್ ಇಲ್ಲದೆ ನೋಡಿ ಅಂತ ನಿಮ್ಮ ಕಡೆ.
ಓಕೆ, ಇದೇ ಸೋಮವಾರ ಇಪ್ಪತ್ತೇಳನೇ ತಾರೀಕು ರಾತ್ರಿ ಒಂಬತ್ತುವರೆಗೆ ನಾನಿನ್ನ ಬಿಡಲಾರೆ ನಿಮ್ಮ ನೆಚ್ಚಿನ ಝೀ ಕನ್ನಡದಲ್ಲಿ ಬರ್ತಾ ಇದೆ. ನಾವೆಲ್ಲರೂ ಬರ್ತಾ ಇದ್ದೀವಿ. ಇದು ಆ್ಯಕ್ಚುಲಿ ಇಲ್ಲಿ ಪೋಸ್ಟರ್ಸಲ್ಲಿ ನಮ್ಮ ನಾಲ್ಕು ಜನ ಕಾಣಿಸ್ಕೋತಿರ್ಬೋದು, ಬಟ್ ನೀವು ಸೀರಿಯಲ್ ನೋಡಿದ್ರೆ ಎಲ್ಲ ಮೇಜರ್ ಕ್ಯಾರೆಕ್ಟರ್ಸ್ ಎಲ್ಲರೂ ನಿಮಗೆ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಅಂತೂ ಪಕ್ಕಾ ಸಿಗುತ್ತೆ. ಫಸ್ಟ್ ಎಪಿಸೋಡ್ನ ಮಿಸ್ ಮಾಡದೆ ನೋಡಿ, then ನೀವೇ ಕುತ್ಕೋತೀರಾ, ನಾವು ಬೇಡ ಅಂದರೂ ನೀವು ಕುತ್ಕೋತೀರಾ.
ಓಕೆ, ಈ ಸತ್ತರು ಸಾಯೋದು ಆ ಅಮ್ಮನ ಪ್ರೀತಿ ಅನ್ನೋದು, ಅದು ನೋಡುವಾಗಲೇ ನಮಗೆ ಒಂಥರ ಸ್ಪೆಷಲ್ ಅಂತ ಅನಿಸುತ್ತೆ. ಅಮ್ಮ ಅಂತ ಬಂದಾಗ ನಿಮ್ಗೆ ಏನೆಲ್ಲ ನೆನಪಾಗುತ್ತೆ ಅಂತ ಹೇಳಿ?
ಅಮ್ಮ ಅಂತ ಅಂದರೆ ಲೈಕ್ ಎಲ್ಲರ ಲೈಫಲ್ಲೂ ಯಾವ ಥರ ಒಂದು ವ್ಯಾಲ್ಯೂಬಲ್ ಪರ್ಸನು, ನನ್ನ ಲೈಫಲ್ಲಿ ಡೆಫಿನೆಟ್ಲಿ ಅಮ್ಮ ಆ ಥರ ಒಂದು ಪರ್ಸನ್ನೇ. Because ನಾನು ಇವತ್ತು ಇಲ್ಲಿ ಕೂತಿದ್ದೀನಿ, ಒಂದು ಏನೋ ನಾನೇನೋ ಒಂದು ನನಗಿಷ್ಟ ಆಗಿದ್ದ ಕರಿಯರ್ನ ನಾನು ಮಾಡ್ತಾ ಇದ್ದೀನಿ ಅಂದರೆ because of my mom. ಅದು ನಾನು ಇಂಜಿನಿಯರಿಂಗ್ ಮುಗಿಸಿದ್ದೀನಿ ಆ್ಯಕ್ಚುಲಿ ಬೇಸಿಕಲಿ. ಬಟ್ ಕೆಲ್ಸಕ್ಕೆ ಹೋಗದೆ ನನಗೆ ಈ ಥರದ್ದೇನೋ ಒಂದು ಮಾಡ್ತೀನಿ ಅಂದಾಗ ಮಾಡಬೇಡ, ಇಲ್ಲ ಯಾಕೆ ಮಾಡ್ತೀಯ ಅಂತ ಏನೂ ಕೇಳದೆ ಓಕೆ ಅಂತ ಹೇಳ್ದವ್ರು ನಮ್ಮಮ್ಮ. ಸೊ ಅಮ್ಮ is like best for me.
ಹಿತನಿಗೆ ಅಮ್ಮ ಇರಲ್ಲ, ಅಮ್ಮ ಪ ಆತ್ಮ ಆಗಿ ಆಸರೆ ಆಗಿರ್ತಾರೆ. ಮೇ ಬಿ ನೀವೇ ಅಮ್ಮನ ಆಗ್ತೀರಾ ಇದರಲ್ಲಿ ಹೇಗೆ ಅಂತ ಹೇಳಿ ಕಾದ್ ನೋಡಿ ಅಂತೀರೇನೋ.
ನನಗೆ ಗೊತ್ತಿಲ್ಲ ಆ್ಯಕ್ಚುಲಿ ಏನು ಕತೆ ಅಂತ. ನಾನು ಎಪಿಸೋಡ್ಸ್ ನೋಡ್ಕೊಂಡು ಮುಂದೆ ಏನು ಸೀನ್ಸ್ ಬರುತ್ತೋ ನಾನು ಮಾಡ್ಕೊಂಡು ಹೋಗ್ತೀನಿ.
Yes, thank you so much Durga ಅವರೇ, ಆಲ್ the best. ನಿಮ್ಮ ಈ ಜರ್ನಿ ಸುಖಕರವಾಗಿರಲಿ, ಇನ್ನೂ ಜನರಿಗೆ ಹತ್ತಿರ ಆಗಿ. Thank you so much.
Thank you so much.
Yes ವೀಕ್ಷಕರೇ, ಇದು ನಾನಿನ್ನ ಬಿಡಲಾರೆ ಸೀರಿಯಲ್ ತಂಡದ ಮಾತು. ಇದು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.